Hi friends, welcome to my channel Info from Bharat. ನೀವೇನಾದರೂ ಅಂತರಪಟ ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ ಅಂತರಪಟ ಸದ್ಯ ರೋಚಕವಾಗಿ ಸಾಗುತ್ತಿದ್ದು, ದಿನೇ ದಿನೇ ವೀಕ್ಷಕರ ಕುತೂಹಲವನ್ನು ಈ ಧಾರಾವಾಹಿ ಹೆಚ್ಚಿಸಿದೆ. ಇನ್ನೊಂದೆಡೆ ಸುಶಾಂತ್ನ ತಾಯಿ ಸುಶಾಂತ್ ಮೇಲೆ ಗರಂ ಆಗಿದ್ದಾಳೆ. ಸುಶಾಂತ್ ತನ್ನ ತಾಯಿಯನ್ನು ಸಮಾಧಾನ ಪಡಿಸೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ಆದರೆ ಸುಶಾಂತ್ನ ತಾಯಿ ಇಷ್ಟು ಕೋಪಿಸಿಕೊಳ್ಳಲು ಕಾರಣ ಅಮಲಾ ಅನ್ನೋ ಸತ್ಯ ಯಾರಿಗೂ ಗೊತ್ತಿಲ್ಲ. ಸದ್ಯ ಈ ಧಾರಾವಾಹಿಯಲ್ಲಿ ಸುಶಾಂತ್ ಆರಾಧನಾ ಮದುವೆ ನಡೆದು ಆರಾಧನಾ ಸುಶಾಂತ್ ಮನೆಗೆ ಕಾಲಿಟ್ಟಿದ್ದು ಆಗಿದೆ. ಜೊತೆಗೆ ಈಗಾಗಲೇ ತನ್ನ ತಂದೆ ಸಾವಿಗೆ ಧರ್ಮೇಂದ್ರ ಪ್ರಧಾನ್ ಕಾರಣ ಅಲ್ಲ, ಇದಕ್ಕೆಲ್ಲ ಕಾರಣ ಅಮಲಾ ಅನ್ನೋ ಸತ್ಯ ಕೂಡ ತಿಳಿದಿದ್ದಾಳೆ ಆರಾಧನಾ. ಸದ್ಯ ಅಮಲಾ ಬಗ್ಗೆ ಎಲ್ಲ ವಿಷಯ ಗೊತ್ತಿರೋ ಆರಾಧನಾ ಸುಶಾಂತ್ ಬಳಿ ಹೇಳಿಕೊಳ್ಳಲು ಯೋಚನೆ ಮಾಡಿದ್ದಾಳೆ. ಹಾಗಾದರೆ ಆರಾಧನಾ ಸುಶಾಂತ್ ಹತ್ರ ಅಮಲಾ ಬಗ್ಗೆ ಎಲ್ಲ ವಿಷಯ ಹೇಳ್ತಾಳ? ಹೇಳಿದರೂ ಸುಶಾಂತ್ ಏನು ಮಾಡ್ಬೋದು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.